ಸ್ನೇಹಿತರೆ, ನಮಗೆಲ್ಲ ಗೊತ್ತಿರೋ ಹಾಗೆ ಪುರಂದರದಾಸರ ಅದ್ಭುತ ಕೀರ್ತನೆ ಲಂಬೋದರ ಲಕುಮಿಕರ ಪ್ರಸಿದ್ಧವಾದಂತಹದ್ದು. ಲಂಬೋದರ ಲಕುಮಿಕರ ಅಂಬಸುತ ಅಮರ ವಿನುತ ಲಂಬೋದರ ಲಕುಮಿಕರ, ಲಂಬೋದರ ಲಕುಮಿಕರ ಅಂಬಸುತ ಅಮರ ವಿನುತ ಲಂಬೋದರ ಲಕುಮಿಕರ. ನನಗೂ ಕೂಡ ತುಂಬಾ ಇಷ್ಟವಾದಂತಹ ಒಂದು ಕೀರ್ತನೆ ಇದು. ಸ್ನೇಹಿತರೆ, ಹಾಗಾದರೆ ಈ ಕೀರ್ತನೆಯ ಅರ್ಥ ಏನು ಅಂತ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ, ಬನ್ನಿ. ಗಣಗಳ ಅಧಿಪತಿ ವಿನಾಯಕ. ಈ ಗಣನಾಯಕ ಸಿಂಧೂರ ವರ್ಣದಿಂದ ಕೂಡಿದ್ದಾನೆ. ನ್ಯಾಯಯುತವಾದ ಮತ್ತು ಪ್ರಕಾಶಮಾನವಾದ ಮೈಬಣ್ಣವನ್ನು ಹೊಂದಿದ್ದಾನೆ ಗಣಪತಿ. ಅನಂತ ಕರುಣಾಸಾಗರ, ಸಹಾನುಭೂತಿಯ ಸಾಗರವನ್ನು ಹೊಂದಿರುವವನು ಈ ಗಣಪತಿ. ಕರಿವದನ ಅಂದರೆ ಬಲಿಷ್ಠ ಆನೆಯ ಮುಖ ಹೊಂದಿರುವಂತಹವನು ಗಣಪತಿ. ದೊಡ್ಡ ಹೊಟ್ಟೆಯನ್ನು ಹೊಂದಿರುವವನು. ಲಕ್ಷ್ಮೀದೇವಿಯನ್ನ ತನ್ನ ಕೈಯಲ್ಲಿ ಅಷ್ಟದಲ್ಲಿ ಹಿಡಿದಿರುವಂತಹವನು. ಹಾಗೆಯೇ ಆ ಸಿದ್ಧಿಯನ್ನ ಕೂಡ ನೀಡುವವನು ವಿನಾಯಕ. ಅಂಬನ ಮಗ ಅಂದರೆ ಅಂಬ ಭವಾನಿ ಅಂದರೆ ಪಾರ್ವತಿಯ ಮಗ. ದೇವತೆಗಳು, ಸಿದ್ಧರು ಮತ್ತು ಕರಣಗಳಂತಹ ಆಕಾಶಕಾಯಗಳಿಂದ ಪೂಜಿಸಿದವನು ವಿನಾಯಕ. ಯಾರು ಗಣಗಳು ಮತ್ತು ಮನುಷ್ಯರಿಂದ ಪೂಜಿಸಲ್ಪಡುತ್ತಾರೆ ಸಿದ್ಧಿವಿನಾಯಕನನ್ನು ಅಡೆತಡೆಗಳನ್ನು ತೆಗೆದುಹಾಕಿ ಯಶಸ್ಸನ್ನು ನೀಡುವವನು ಈ ವಿನಾಯಕ. ಅವನಿಗೆ ನನ್ನ ನಮಸ್ಕಾರಗಳು ಎಂದು ತಿಳಿಸ್ತದೆ ಈ ಕೀರ್ತನೆ. ಹಾಗೆಯೇ ಆದಿಪೂಜಿತ, ಎಲ್ಲಕ್ಕಿಂತ ಎಲ್ಲ ಪೂಜೆಗಳಲ್ಲೂ ಕೂಡ ಮೊದಲಿಗೆ ಪೂಜೆಗೆ ಒಳಪಡುವವನು ವಿನಾಯಕ. ಸಕಲ ವಿದ್ಯಾ ಆದಿಪೂಜಿತ, ಎಲ್ಲವನ್ನು ಬಲ್ಲವನು, ಯಾವುದಕ್ಕೆ ಮೊದಲು ಪೂಜಿಸವನು, ಯಾವುದಕ್ಕೂ ಕೂಡ ಮೊದಲು ಪೂಜಿಸಲ್ಪಡುವವನು ಗಣನಾಯಕ. ಎಲ್ಲರಿಗಿಂತ ಉತ್ತಮ, ಅವನಿಗೆ ನನ್ನ ನಮಸ್ಕಾರಗಳು ಎನ್ನುವಂತಹದ್ದು ಕೂಡ ಈ ಕೀರ್ತನೆ ನಮಗೆ ತಿಳಿಸ್ಕೊಡುತ್ತೆ. ಈ ಕೀರ್ತನೆಯನ್ನು ರಚನೆ ಮಾಡಿದ್ದು ಯಾರು ಅಂದರೆ ಪುರಂದರದಾಸರು. ಅವರನ್ನು ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಪಿತಾಮಹ ಅಂತ ಕೂಡ ಕರೀತಾರೆ. ಪುರಂದರ ವಿಠ್ಠಲ ಯಾವಾಗಲೂ ಕೂಡ ಈ ಒಂದು ನಮಸ್ಕಾರದಿಂದ ಹಾಡುಗಳ ಮುಕ್ತಾಯವನ್ನು ಮಾಡ್ತಾರೆ. ಇವರು ಸಾಕಷ್ಟು ಕೀರ್ತನೆಗಳನ್ನು ರಚನೆ ಮಾಡಿದ್ದಾರೆ. ಭಾರತದ ಶ್ರೇಷ್ಠ ಸಂತರಲ್ಲಿ ಒಬ್ಬರು ಪುರಂದರದಾಸರು.